ಮೇಡಮ್, ನಿಮ್ಮ ಹೆಸರು?
ಸಿಂಧು.
Sindhu.
ಹಾ.
Kavitha. Namitha. Okay, Bigg Boss ನೋಡ್ತೀರಾ?
ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಆ, ತ್ರಿವಿಕ್ರಮ್.
ತ್ರಿವಿಕ್ರಮ್.
ಹಾ, ಅದು ಒಂದು ಜೊತೆಗೆ ಕ- ಯಾವಾಗ್ಲೂ ಲಾಸ್ಟ್ ಟೈಮ್ ಹೇಳ್ತಾ ಇದ್ರಲ್ಲ, ಕಷ್ಟಪಟ್ಟು ಬಂದಿರೋ ಬಡವ್ರ ಮಕ್ಕಳು ಗೆಲ್ಬೇಕು ಅಂತ, ಅವರೇ ಗೆಲ್ಲಿ, ತ್ರಿವಿಕ್ರಮ್ ಗೆಲ್ಲಿ.
ಹಾ. ತ್ರಿವಿಕ್ರಮ್.
ಹ್ಮ್.
ಓಕೆ, ಫೇಕ್ ಆಗಿ ಯಾರು ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ ನಿಮ್ಗೆ ಮಕೋಡ ಹಾಕೊಂಡು?
ಫೇಕ್ ಆಗಿ ಭವ್ಯ ನ್ಯಾಚುರಲ್ ಇಲ್ಲ ಅವಳಿಗೆ. ಆಮೇಲೆ ಭವ್ಯ ಯಾವಾಗ್ಲೂ ಹೇಳ್ತಾರೆ ನಾನು ಪಾಸಿಟಿವ್ ಪಾಸಿಟಿವ್ ಅಂತ.
ಗೌತಮಿ.
ಆ, ಗೊತ್ತಿಲ್ಲ, ನಾವ್ ಯಾವತ್ತೂ ಪಾಸಿಟಿವ್ ನೋಡೇ ಇಲ್ಲ ಅವರಲ್ಲಿ.
ನೋಡಿ.
ಹಾ, ಈಗ ಅವ್ರನ್ನ ಪಾಸಿಟಿವ್ ನ ನಾನು ಬೀಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ಬಂದಿದಾರಲ್ಲ ಯಾರು, ಶೋಭಾ ಶೆಟ್ಟಿ.
ಶೋಭಾ.
ಹಾ, ನೋಡೋಣ ಏನಾಗತ್ತೆ.
ಫಸ್ಟ್ ಪ್ಲೇಸ್ ಸೆಕೆಂಡ್ ಪ್ಲೇಸ್ ಕೊಡೋದಾದ್ರೆ ಯಾರು ಕೊಡ್ತೀರಾ?
ತ್ರಿವಿಕ್ರಮ್ ಫಸ್ಟ್ ಬರ್ಬೇಕು, ಸೆಕೆಂಡ್ ಪ್ಲೇಸು ಗೊತ್ತಾಗ್ತಾ ಇಲ್ಲ ಯಾರಿಗೆ ಅಂತ.
ಯಾರೋ ಒಬ್ರು ಅಂತೀರಾ?
ಯಾರಾದ್ರೂ ಆಗ್ಲಿ, ಫಸ್ಟ್ ಅಂತೂ ತ್ರಿವಿಕ್ರಮೇ ಬರ್ಬೇಕು.
ಓಕೆ, ಹನುಮಂತ್ ಅವರು ಡ್ರಾಮಾ ಮಾಡ್ತಿದ್ದಾರೆ, ಆ, ಮುಗ್ಧತೆ ಅನ್ನೋ ಒಂದು ಮುಖೋಡ ಹಾಕ ಆಡ್ತಿದ್ದಾರೆ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವ್ನ್ ನ್ಯಾಚುರಲ್ ಹುಡ್ಗ ಅವನು, ಅವನಲ್ಲಿ ಮುಖವಾಡನೇ ಇಲ್ಲ, ಅವ್ನು ಹೇಗಿದ್ದಾನೋ ಹಾಗೆ ತೋರಿಸ್ತಾ ಇದಾರೆ ಅಷ್ಟೇ.
ಓಕೆ, ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಹನುಮಂತು.
ಹನುಮಂತು.
ಹ್ಮ್.
ಯಾಕೆ ಹನುಮಂತನೇ ಇಷ್ಟ?
ಅವ್ನು ಪುನಃ ಫುಲ್ ಆನೆಸ್ಟ್ ಆಗಿದ್ದಾನೆ.
ಹಾ.
ಹೌದು, ಅದರಿಂದ.
ಅಂದ್ರೆ ಜನರಂತಾರೆ ಅವನು ಮುಖೋಡ ಹಾಕೊಂಡು ಆಡ್ತಿದ್ದಾನೆ, ಫೇಕ್ ಆಗಿ ಆಡ್ತಿದ್ದಾನೆ ಅಂತ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಅಲ್ಲಿ ಮಿಕ್ದವರೆಲ್ಲ ಫೇಕ್ ಆಟ ಆಡ್ತಿರೋದು ಮುಖವಾಡ ಧರ್ಸ್ಕೊಂಡು, ಬಟ್ ಹನುಮಂತ ಹಂಗಿಲ್ಲ.
ಹ್ಮ್. ಅಂದ್ರೆ ಫೇಕ್ ಆಗಿ ಯಾರು ಆಡ್ತಿದ್ದಾರೆ ಅನ್ಸುತ್ತೆ ನಿಮ್ ಪ್ರಕಾರ?
ಫೇಕ್ ಆಗಿ ಗೌತಮಿ.
ಗೌತಮಿ.
ಎಸ್.
ಯಾಕೆ ಅವರು?
ಆಟದಲ್ಲಾಗ್ಲಿ ಬೇರೆಯವ್ರ ಬಗ್ಗೆ ಹೇಳೋದ್ರಲ್ಲಾಗ್ಲಿ ಅವ್ರು ತುಂಬಾ ಫೇಕ್.
ಹಾ.
ಹೌದು, ಮತ್ತೆ ಇವರಿದ್ರಲ್ಲ ಮಂಜು, ಅವರು ಕೂಡ ಹೌದು.
ಮಂಜು ಅವರು ಫೇಕ್ ಅಂತಾನೆ.
ಅಲ್ಗಾಗಿ ಹನುಮಂತನ ಒಬ್ನೇನೆ ತುಂಬಾ ಇಷ್ಟ ಆಗಿದೆ. ಯಾಕಂದ್ರೆ ನಮ್ಮ ಹಳ್ಳಿ ಇದಕ್ಕೆ ಅವನು ತುಂಬಾ ಹಳ್ಳಿ ಜನ ಯಾವಾಗ್ಲೂ ಆನೆಸ್ಟ್ ಆಗಿರ್ತಾರೆ ಅಂತ ನಾನು ಹೇಳ್ತೀನಿ.
ಹ್ಮ್.
ನ್ಯಾಚುರಲ್ ಆಗಿರ್ತಾರೆ, ಮತ್ತೆ ಆನೆಸ್ಟ್ ಆಗಿ ಮಾತಾಡ್ತಾರೆ, ಆನೆಸ್ಟ್ ಆಗಿ ಆಟ ಆಡ್ತಾರೆ.
ಹಾ. ಹಾ.
ಮತ್ತೆ ಫಿಸಿಕಲ್ ಆಗಲಿ ಹಳ್ಳಿ ಜನನೇ ತುಂಬಾ ಇದಿರೋದು.
ಹ್ಮ್.
ಅದರಿಂದ ಹನುಮಂತಿಗೆ ನಾನು ಜಾಸ್ತಿ ವೋಟ್ ಮಾಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಮೋಕ್ಷಿತ ಪೈ.
ಮೋಕ್ಷಿತಪ್ಪೆ. ಯಾಕೆ ಅವರೇ ಇಷ್ಟ?
ಅವರು ಚೆನ್ನಾಗಿ ಗೇಮ್ಸ್ ಎಲ್ಲ ಆಡ್ತವ್ರೆ, ಆಮೇಲೆ ಎಂಟರ್ಟೈನ್ಮೆಂಟ್ ಹಾಗೆ ಕೊಡ್ತವ್ರೆ. ಅವ್ರು ಉಳಿಬೇಕು, ಅವ್ರು ಗೆಲ್ಲಬೇಕು.
ಓಕೆ, ಫೇಕ್ ಆಗಿ ಯಾರು ಆಡ್ತಿದ್ದಾರೆ ಅನ್ಸುತ್ತೆ?
ಶೋಭಾ.
ಶೋಭಾ.
ಹ್ಞೂ.
ಮೇಡಮ್, ಅವ್ರು ಬಂದಿರೋದೇ ಒಂದು ವಾರ ಆಗಿಲ್ಲ ಇನ್ನೂ.
ಅದು ಫುಲ್ಲು ಜಗಳ ಆಡ್ತಾರೆ ಯಾವಾಗಲೂ, ಸರಿಯಾಗಿ ಆಡ್ತಾ ಇಲ್ಲ ಅವರು, ಅದರಿಂದ.
ಹಾಂ.
ಆಮೇಲೆ ಮಂಜು.
ಮಂಜು ಮಂಜು ಅವ್ರು ಯಾಕೆ ಫೇಕ್ ಆಗಿ ಆಡ್ತಿದ್ದಾರೆ ಅನ್ಸುತ್ತೆ?
ಅವ್ರು ಯಾವಾಗಲೂ ಬರೀ ಜಗಳ ಆಡ್ತಾನೆ ಇರ್ತಾರೆ, ಅಲ್ಲಿ ಎಂಟರ್ಟೈನ್ಮೆಂಟ್ ಏನೂ ಕೊಡ್ತಾ ಇಲ್ಲ, ಗೇಮ್ಸ್ ಸರಿಯಾಗಿ ಆಡ್ತಾ ಇಲ್ಲ ಅವರು.
ಹಾಂ. ಓಕೆ ಓಕೆ, ನೆಕ್ಸ್ಟ್ ವಾರ ಯಾರು ಮನೆಯಿಂದ ಹೊರಗೆ ಬರಬೇಕು ಅಂತ ಅನ್ಸುತ್ತೆ ನಿಮಗೆ?
ಹ್ಞೂ, ಶೋಭಾ ಅವರು.
ಶೋಭಾ ಅವರು.
ಹ್ಞೂ.
ಅಲ್ಲ, ಒಂದೇ ವಾರಕ್ಕೆ ಅವರು ಬರ್ಬೇಕಾ ಅವರು?
ಹ್ಞೂ, ಬರಬೇಕು ಅವರು.
ಓಕೆ, ಯಾರು ಫಸ್ಟ್ ಪ್ಲೇಸು ಸೆಕೆಂಡ್ ಪ್ಲೇಸ್ ಕೊಡೋದಾದ್ರೆ ಯಾರು ಕೊಡ್ತೀರಾ?
ಮೋಕ್ಷಿತಾ ಪೈ ಮತ್ತು ಶಿಶಿರ್.
ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ?
ಹನುಮಂತು.
ಹನುಮಂತು.
ಹ್ಞೂ.
ಆ, ಯಾಕೆ?
ಅವರು ಜೆನ್ಯೂನ್ ಆಗಿ ಆಡ್ತಾ ಇದ್ದಾರೆ. ಅವ್ರು ಆಡೋದ್ ನೋಡ್ತಾ ಇದ್ರೆ ಗೆಲ್ತೀವಿ ಅಂತ ಅನ್ಸುತ್ತೆ, ಗೆಲ್ತಾರೆ ಅನ್ಸುತ್ತೆ. ನಮ್ ಸಪೋರ್ಟ್ ಅವ್ರಿಗೇನೆ ಆಗುತ್ತೆ.
ಯಾರು ಫೇಕ್ ಅನ್ನಿಸ್ತಿದೆ?
ಫೇಕು ದಿವ್ಯಾ ಅನ್ಸುತ್ತೆ ಸರ್.
ದಿವ್ಯಾ.
ಹಾ.
ಯಾಕೆ?
ಅವ್ರು ಆಡೋ ಇದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ಅವರು ಆ ಟೀಮಲ್ಲಿ ಈ ಟೀಮಲ್ಲಿ ಅವಾಗ ಅವಾಗ ಆಡ್ತಾ ಇರ್ತಾರೆ, ಸೆಟ್ ಆಗಲ್ಲ ಅವ್ರು ನೋಡಿದ್ರೇನೆ ಫೇಕ್ ಅನ್ಸುತ್ತೆ.
ಓಕೆ, ಹನುಮಂತ್ ಅವರು ಮೊಕ್ಕೋಳ ಹಾಕೊಂಡು ಆಡ್ತಿದ್ದಾರೆ, ಫೇಕು ಡ್ರಾಮಾ ಮಾಡ್ತಾನೆ, I drama ಮಾಡ್ತಾವನೆ ಇಲ್ಲಿ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನು ಇಲ್ಲ, ಅವ್ರ ಹೊರಗಡೆನೂ ಹಿಂಗೆ ಅವರು, ಈಚೆನೂ ಹಂಗೆ, ಒಳಗಡೆನೂ ಹಂಗೆ ಅವ್ರೆ. ಎಲ್ಲ ಶೋಗಳಲ್ಲೂ ನೋಡಿದೀವಿ, ಅವ್ರು ಹೆಂಗಿರ್ತಾರೋ ಹಂಗೆ ಇದಾರೆ, ಜೆನ್ಯೂನ್ ಆಗಿ ಆಡ್ತಾರೆ. ಈ ಸತಿ ಗೆಲ್ಲೇಬೇಕು ಅವರೇ.
ಅವ್ರು ಗೆಲ್ಬೇಕು. Okay, first place second place ಯಾರ್ಯಾರು?
ಫಸ್ಟ್ ಪ್ಲೇಸು ಹನುಮಂತಂಗ್ ಬಂದ್ರೆ ಸೆಕೆಂಡ್ ಪ್ಲೇಸ್ ತ್ರಿವಿಕ್ರಮ್ಗೆ ಬರ್ಬೋದು.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಶಿಶಿರ್ ಇಷ್ಟ.
ಶಿಷ್ಯರು.
ಹಾ.
ಯಾಕೆ ಅವ್ರು ಇಷ್ಟ?
ಚೆನ್ನಾಗ್ ಆಟ ಆಡ್ತಾರೆ, ಗೇಮ್ಸ್ ಎಲ್ಲ ಚೆನ್ನಾಗ್ ಆಟ ಆಡ್ತಾರೆ, ಹಂಗಾಗಿ ಇಷ್ಟ. ಕ್ಯಾಪ್ಟನ್ಸಿನೂ ಚೆನ್ನಾಗಿ ಆಡಿದ್ದಾರೆ, ಎಲ್ಲ ಮನೆ ನಿಭಾಯಿಸ್ತಾರೆ, ಹಂಗಾಗಿ ಶಿಶಿರ್ ಇಷ್ಟ.
ಅಲ್ಲಿ ಫೇಕ್ ಯಾರು ಆಡ್ತಿದಾರೆ ಅಂತ ಅನಿಸ್ತಿದೆ ಮೊಕೋಡ ಹಾಕೊಂಡು?
ಚೈತ್ರ ಆಟ ಆಡ್ತಿರ್ಬೋದು ಅನ್ಸುತ್ತೆ.
ಚೈತ್ರ. ಯಾಕೆ ಅವ್ರು ಹಂಗ ಅನ್ಸ್ತಿದೆ?
ಏನೋ ನಮಗ್ ಹಂಗ ಅನ್ನಿಸ್ತು.
ಹೊಳೋದೇ ಜಾಸ್ತಿ ಆಗಿತ್ತಲ್ಲ.
ಅದೇ.
ಚೈತ್ರ ಹೊಳೋದೇ ಜಾಸ್ತಿ ಆಗಿತ್ತಲ್ಲ.
ಓಕೆ ಮೇಡಮ್, ಯಾರು ವಿನ್ ಆಗ್ಬೇಕು ನಿಮ್ ಪ್ರಕಾರ?
ಶಿಶಿರ್.
ಶಿಶಿರು. ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ನಿಮ್ಗೆ ಇಷ್ಟ?
ನಮಗೆ ಹನುಮಂತ ಅವ್ರು ಇಷ್ಟ ಆಗುತ್ತಾರೆ. ಹ್ಞೂ ಹೌದು.
ಯಾಕೆ ಹನುಮಂತ್ ಅವ್ರು ಇಷ್ಟ?
ಯಾಕೆಂದರೆ ಅವರು ಸ್ವಲ್ಪ ಆನೆಸ್ಟಾಗಿರ್ತಾರೆ, ಸ್ವಲ್ಪ ಚೆನ್ನಾಗಿ ಎಲ್ಲ ಅಟ್ರಾಕ್ಷನ್ ಮಾಡ್ತಾರೆ. ಅದರಿಂದ ಹನುಮಂತವ್ರು ಸ್ವಲ್ಪ ತುಂಬ ಇಷ್ಟ.
ಅವರು ಮೊಕೋಡ ಹಾಕೊಂಡು ಆಡ್ತಿದ್ದಾರೆ, ಫೇಕ್ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ಥರ ಏನಿಲ್ಲ, ಯಾವ ಮುಖಂಡರು ಹಾಕೊಂಡಿಲ್ಲ, ಫೇಕ್ ಏನಿಲ್ಲ. ಅವರು ಒಂದು ಹಳ್ಳಿ ಹಳ್ಳಿ ಪ್ರತಿಭೆ ಅಲ್ಲ ಅವರು, ಹಳ್ಳಿಯಿಂದ ಬಂದಿರೋದ್ರಿಂದ, ಹಳ್ಳಿ ಪ್ರತಿಭೆಯಿಂದ ಬಂದಿರೋದಕ್ಕೆ ಬಡ ಕುಟುಂಬದಿಂದ ಬಂದವರೆ, ಅವರು ವಿನ್ ಆಗಲಿ ಅಂತ ನಾವು ಆಶಿಸ್ತೀವಿ.
ಫೇಕ್ ಯಾರು ಆಡ್ತಿರ್ಬೋದು ಹಂಗಾದ್ರೆ?
ಫೇಕು ಆಡ್ರೆ ಚೈತ್ರ ಕುಂದಾಪುರ ಆಡ್ರೆ ಆಡ್ಬೋದು, ಹೇಳೋಕ್ಕಲ್ಲ. ಅವ್ರು ಸ್ವಲ್ಪ ಓವರಾಗಿ ಮಾತಾಡ್ತಾರೆ, ಬಿಲ್ಡಪ್ ತಗೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ ಅವರು.
Okay, first place second place ಕೊಡೋದಾದ್ರೆ ಯಾರು ಕೊಡ್ತೀರಾ?
ಫಸ್ಟ್ ಪೇಜ್ ಕೊಡ್ಬೇಕು, ನಾವು ಹನುಮಂತಗೆ ಕೊಡ್ತೀವಿ. ಸೆಕೆಂಡ್ ತರ್ಡ್ ಯಾರನ್ನ ತಗೊಳ್ಳಿ, ಫಸ್ಟ್ ಪೇಜ್ ಹನುಮಂತಗೆ ಫಿಕ್ಸ್.
ಓಕೆ, ನಿಮ್ಗೆ ಯಾರು ವಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ?
ಅವರೇ ಶಿಶಿರು.
ಶಿಶಿರು.
ಹ್ಮ್.
ಫೇಕ್ ಯಾರು ಅಂತ ಅನಿಸ್ತಿದೆ ಅಲ್ಲಿ? ಡ್ರಾಮಾ ಮೊಕೋಡ ಹಾಕೊಂಡು ಆಡ್ತಿದ್ದಾರೆ, ಫೇಕ್ ಅಂತ ಯಾರು ಅನಿಸ್ತಿದೆ?
ಎಲ್ರು ಒಂದೊಂದ್ ಟೈಮ್ ಆಡೇ ಆಡ್ತಾರೆ, ಆಡಲ್ಲ ನಂಗೇನಿಲ್ಲ, ಎಲ್ರ ಹತ್ರನೂ ಡ್ರಾಮಾ ಇದೆ.